ಸ್ನೇಹಿತರೆ, ಇವತ್ತೊಂದು ಒಳ್ಳೆ ಮಿಲ್ಕ್ ಮಿಕ್ಸ್ ಪೌಡರನ್ನು ತೋರಿಸ್ತಾ ಇದ್ದೀನಿ. ಪ್ರೋಟೀನ್ ಪೌಡರ್ ಅಂತಲೂ ಹೇಳ್ಬೋದು. ತುಂಬ ರುಚಿಯಾಗಿರುತ್ತೆ, ಹಾಗೆಯೇ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈ ರೀತಿ ಬಿಸಿ ಹಾಲು ಹಾಕಿ ಕಲಿಸ್ಕೊಂಡು ಆರಾಮಾಗಿ ಕುಡಿಬೋದು. ಮಕ್ಕಳು ಕುಡಿಬೋದು, ದೊಡ್ಡವರು, ವಯಸ್ಸಾದವರು ಎಲ್ಲರೂ ಸಹ ಇದನ್ನು ತಗೋಬೋದು. ಇದಕ್ಕೆ ಏನೇನು ಬೇಕು ಅಂತ ನೋಡಿಸ್ತೀನಿ ಬನ್ನಿ. ಇಷ್ಟು ಪದಾರ್ಥಗಳು ಬೇಕಾಗುತ್ತೆ. ನಾನಿಲ್ಲಿ ಎಲ್ಲ ಅರ್ಧ ಅರ್ಧ ಕಪ್ ಮೆಜರ್ಮೆಂಟಲ್ಲಿ ತೊಗೊಂಡಿದ್ದೀನಿ. ಇದು ಉತ್ತತ್ತಿ ಅಂತೀವಲ್ವ, ಒಣ ಖರ್ಜೂರ ಅಂತಲೂ ಅಂತಾರೆ, ಉತ್ತತ್ತಿ, ಅದನ್ನು ಒಂದು ಸ್ವಲ್ಪ ತೊಗೊಂಡಿದ್ದೀನಿ. ಇದು ಒಂದು ಕಾಲು ಕಪ್ಪಷ್ಟು ತೊಗೊಂಡಿದ್ದೀನಿ. ಮತ್ತು ಗಸಗಸೆ ಒಂದೆರಡು ಚಮಚದಷ್ಟು, ಕೇಸರಿ ದಳಗಳನ್ನು ತೊಗೊಂಡಿದ್ದೀನಿ ಒಂದಷ್ಟು, ಮತ್ತು ಏಲಕ್ಕಿ ಸ್ವಲ್ಪ ಘಮಕ್ಕೆ, ಮತ್ತು ಇದು ವಾಲ್ನಟ್ಟನ್ನು ತೊಗೊಂಡಿದ್ದೀನಿ. ಇದು ಅಷ್ಟೇ ಅರ್ಧ ಕಪ್ಪಿಲ್ಲ, ಒಂದು ಸ್ವಲ್ಪ ಕಡಿಮೆನೇ ತೊಗೊಂಡಿದ್ದೀನಿ. ಮತ್ತು ಇದು ಸನ್ಫ್ಲವರ್ ಸೀಡ್ಸು ಒಂದು ಅರ್ಧ ಕಪ್ನಷ್ಟು ತೊಗೊಂಡಿದ್ದೀನಿ. ಮತ್ತು ಗೋಡಂಬಿ ಅರ್ಧ ಕಪ್ಪು. ಇದು ಅಗಸೆ ಬೀಜ ಅಂತೀವಲ್ವ, ಪುಡಿ ಮಾಡ್ತೀವಲ್ವ ಅದು, ಇದೊಂದು ಅರ್ಧ ಕಪ್ಪು. ಮತ್ತು ಇದು ಪಂಪ್ಕಿನ್ ಸೀಡ್ಸ್, ಕುಂಬಳಕಾಯಿ ಬೀಜಗಳು, ಇದೊಂದು ಅರ್ಧ ಕಪ್ಪು. ಬಾದಾಮಿ ಅರ್ಧ ಕಪ್ ತೊಗೊಂಡಿದ್ದೀನಿ. ಮತ್ತು ಪಿಸ್ತಾನೂ ಅಷ್ಟೇ ಅರ್ಧ ಕಪ್ ಆಗಷ್ಟು ತೊಗೊಂಡಿದ್ದೀನಿ. ಇದಿಷ್ಟು ಪದಾರ್ಥಗಳನ್ನು ಅರ್ಧ ಅರ್ಧ ಕಪ್ ತೊಗೊಂಡು, ಇದು ಮಖಾನ ಅಂತೀವಲ್ವ, ಕಮಲದ ಬೀಜಗಳು, ಇದು ಒಂದು ಕಪ್ ತೊಗೊಂಡಿದ್ದೀನಿ. ಮತ್ತು ಸ್ವಲ್ಪ ಕಲ್ಸಕ್ಕರೆ, ಕೆಂಪು ಮತ್ತು ಬಿಳಿ ಎರಡನ್ನೂ ತೊಗೊಂಡಿದ್ದೀನಿ. ಈ ಮೆಜರ್ಮೆಂಟಲ್ಲಿ ನಾನು ತೊಗೊಂಡಿದ್ದೀನಿ ಸ್ನೇಹಿತರೆ. ಇದು ಅರ್ಧ ಕಪ್ ಹಿಡಿಯುತ್ತೆ. ಇದನ್ನು ನಾನು ಮೆಜರ್ಮೆಂಟಾಗಿ ತೊಗೊಂಡಿದ್ದೀನಿ. ಈ ಖರ್ಜೂರ, ಇದು ಗಸಗಸೆ, ಇದು ಮಾತ್ರ ಸ್ವಲ್ಪ ಸ್ವಲ್ಪನಾಗಿ ತೊಗೊಳ್ಳೋದು ಅಷ್ಟೇ. ಈಗ ಇದನ್ನು ಎಲ್ಲನೂ ಒಂದೊಂದಾಗಿಯೇ ಸಪ್ರೇಟಾಗಿ ಹುರ್ಕೋಬೇಕು. ಈಗ ನಿಮಗೆ ತೋರಿಸ್ತೀನಿ ನಾನು. ಮೊದಲಿಗೆ ಬಾದಾಮಿಯನ್ನು ಹುರಿತಾ ಇದ್ದೀನಿ. ನೀವು ಯಾವುದನ್ನಾದರೂ ಹುರ್ಕೋಬೋದು, ಒಟ್ಟಿನಲ್ಲಿ ಬೇರೆ ಬೇರೆಯಾಗಿ ಸಪ್ರೇಟ್ ಸಪ್ರೇಟಾಗಿ ಹುರ್ಕೋಬೇಕಾಗತ್ತೆ. ಯಾಕಂದರೆ ಒಂದೊಂದು ಬೇಗ ಫ್ರೈ ಆಗುತ್ತೆ, ಒಂದೊಂದು ಡ್ರೈ ಫ್ರೂಟ್ಸು ಬೇಗ ಫ್ರೈ ಆಗೋದಿಲ್ಲ. ಅದಕ್ಕೋಸ್ಕರ ಈ ರೀತಿಯಾಗಿ ಒಂದು ಪುಡಿಯನ್ನು ಮಾಡಿ ಇಟ್ಕೊಂಡ್ರೆ ಪ್ರೋಟೀನ್ ಪೌಡರು ಮಕ್ಕಳಿಗೆ ತುಂಬ ಒಳ್ಳೆಯದು. ಹಾಲಿಗೆ ಹಾಕ್ಕೊಂಡು ದಿನಾಗಲೂ 1.5 ಚಮಚದಷ್ಟು ಅಥವಾ 2 ಚಮಚದಷ್ಟು ಹಾಕ್ಕೊಂಡು ಕುಡಿಬೋದು, ದೊಡ್ಡವರು ಸಹ ಕುಡಿಬೋದು. ಮತ್ತು ಇದನ್ನು ವಯಸ್ಸಿಗೆ ಬಂದಿರುವಂತಹ ಹೆಣ್ಣು ಮಕ್ಕಳಿಗೆ ಮಾಡಿಕೊಡ್ರಿ ಸ್ನೇಹಿತರೆ. ತುಂಬ ಗಟ್ಟಿ ಇರುತ್ತೆ ಮೂಳೆಗಳು, ಮತ್ತು ಆ ಮಕ್ಕಳಿಗೆ ಕ್ಯಾಲ್ಶಿಯಂ ಮತ್ತು ಪ್ರೋಟೀನ್ ಇದೆಲ್ಲ ತುಂಬ ಮುಖ್ಯ. ಅದಕ್ಕೋಸ್ಕರ ಮೆಚ್ಯೂರ್ಡ್ ಆಗಿರುವಂತಹ ಹೆಣ್ಣು ಮಕ್ಕಳಿಗೆ ತಪ್ಪದೇ ಈ ಪುಡಿಯನ್ನು ಮಾಡಿ ದಿನನಿತ್ಯ ಒಂದು ಲೋಟ ಹಾಲಿಗೆ ಹಾಕಿ ಕಲಸಿಕೊಡ್ರಿ. ಈಗಿನ ಮಕ್ಕಳಂತೂ ಬೆನ್ನೋವು, ಕಾಲು ನೋವು ಅಂತ ಏನೋ ಒಂದು ಹೇಳ್ತಾನೆ ಇರ್ತಾರೆ. ಅದಕ್ಕೋಸ್ಕರ ಈ ಪುಡಿಯನ್ನು ಮಾಡಿಕೊಟ್ರೆ ಮೂಳೆಗಳು ತುಂಬ ಗಟ್ಟಿಯಾಗಿ ಇರುತ್ತೆ ಮತ್ತು ಆರೋಗ್ಯಕ್ಕೂ ತುಂಬ ಒಳ್ಳೆಯದು ಸ್ನೇಹಿತರೆ. ಡ್ರೈ ಫ್ರೂಟ್ಸಲ್ಲಿ ಎಷ್ಟು ಶಕ್ತಿ ಇರುತ್ತೆ ಅಂತ ನಿಮಗೆಲ್ಲ ಗೊತ್ತಿದೆ. ಹಾಗಾಗಿ ಪ್ರೋಟೀನ್ಸ್, ವಿಟಮಿನ್ಸ್ ಮತ್ತು ಕ್ಯಾಲ್ಶಿಯಂ ಎಲ್ಲನೂ ಇದರೊಳಗೆ ಸಿಗುತ್ತೆ. ಮತ್ತು ಹೊರಗಡೆ ಸಿಗ್ತಕ್ಕಂಥ ಬೂಸ್ಟು ಇನ್ನೊಂದು ಮತ್ತೊಂದು ಎಲ್ಲನೂ ಅದು ಕುಡಿಯೋದ್ರಕ್ಕಿಂತ ಇದನ್ನು ದಿನನಿತ್ಯವಾಗಿ ಮನೆಯಲ್ಲಿ ಕುಡಿದ್ರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಮತ್ತು ಶುಗರು, BP ಇರ್ತಕ್ಕಂಥವರು ಸಹ ತೊಗೋಬೋದು. ಅಂದರೆ ಕಲ್ಸಕ್ಕರೆಯನ್ನು ಹಾಕೋಬೇಡ್ರಿ. ಹಾಗೆ ಎಲ್ಲ ಪುಡಿಗಳನ್ನು ಮಾಡಿ ಇಟ್ಕೊಂಡು ಅದಕ್ಕೆ ನೀವು ಬಿಸಿ ಹಾಲು ಹಾಕ್ಕೊಂಡು ಕುಡಿಬೋದು. ಈ ರೀತಿಯಾಗಿ ನೀವು ಸಹ ಮಾಡಿ ಇಟ್ಕೊಳ್ರಿ, ಮನೆಯಲ್ಲಿ ತುಂಬ ಅನುಕೂಲ ಆಗುತ್ತೆ. ಬೆನ್ನು ಮೂಳೆ ನೋವು ಇರೋರು, ಮಂಡಿ ನೋವು ಇರೋರು ತುಂಬ ಅನುಕೂಲ ಆಗುತ್ತೆ. ಮಖಾನ ಏನಿದೆಯಲ್ಲ ಅದು ರಿಚ್ ಕ್ಯಾಲ್ಶಿಯಮ್ಮು ಎಲ್ಲ ಇರುತ್ತೆ, ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಹಾಗಾಗಿ ನಾವು ಅವಾಗವಾಗ ಅದನ್ನು ಕಮಲದ ಬೀಜಗಳನ್ನು ತಿಂತಾ ಇರಬೇಕು. ಬರೀ ಡ್ರೈ ರೋಸ್ಟ್ ಮಾಡಿ ನೀವು ಉಪ್ಪು ಖಾರ ಹಾಕ್ಕೊಂಡು ತಿಂದರೂ ಚೆನ್ನಾಗಿರುತ್ತೆ. ಈಗ ನಾನು ಒಂದೊಂದಾಗಿಯೇ ಎಲ್ಲನೂ ಹುರ್ಕೊತಾ ಇದ್ದೀನಿ. ಇದಕ್ಕೆ ನೀವು ಓಟ್ಸ್ ಸಹ ಸೇರಿಸ್ಕೋಬೋದು ಸ್ನೇಹಿತರೆ, ನಾನಿಲ್ಲಿ ಹಾಕಿಲ್ಲ ಅಷ್ಟೇ. ಓಟ್ಸ್ ಸಿಗುತ್ತಲ್ಲ, ಅದನ್ನು ಸ್ವಲ್ಪ ಬೆಚ್ಚಗೆ ಮಾಡಿ ಹಾಕ್ಕೊಂಡು ಎಲ್ಲ ಸೇರಿಸಿ ಒಟ್ಟಿಗೆ ಪುಡಿ ಮಾಡಿಕೊಂಡು ಇಟ್ಕೋಬೋದು. ಈ ರೀತಿ ನೀವು ಅರ್ಧ ಅರ್ಧ ಕಪ್ಪು ಮೆಜರ್ಮೆಂಟಲ್ಲಿ ಮಾಡಿಕೊಂಡ್ರೆ ಸುಮಾರು ಒಂದು 15 ದಿನದಷ್ಟುವರೆಗೂ ಆಗುತ್ತೆ. ಅಂದರೆ ಬೆಳಗ್ಗೆ ಸಂಜೆ ಕುಡಿದ್ರೆ, ಒಂದು ಹೊತ್ತು ಕುಡಿದ್ರೆ ಒಂದು 20 ದಿನದ ತನಕನೂ ಪುಡಿ ಬರುತ್ತೆ. ಆಗೋದಾಗ ಆಗೋದಾಗ ನೀವು ಫ್ರೆಶ್ ಆಗಿ ಮಾಡ್ಕೊಳ್ಳೋದು ಒಳ್ಳೆಯದು. ನೋಡಿರಿ, ಈ ಥರ ಈ ಸೀಡ್ಸ್ಗಳನ್ನು ಹಾಕ್ಕೊಳ್ಳೋದ್ರಿಂದ ಒಳ್ಳೆ ನಮಗೆ ಕ್ಯಾಲ್ಶಿಯಂ ಮತ್ತು ಐರನ್ ಎಲ್ಲ ಸಿಗುತ್ತೆ. ಮತ್ತು ಅಗಸೆ ಬೀಜ ನಿಮಗೆಲ್ಲ ಗೊತ್ತಿದೆ, ತುಂಬ ಒಳ್ಳೆಯದು, ಮೂಳೆಗಳಿಗೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಹಾಗಾಗಿ ಈ ರೀತಿಯಾಗಿ ಮಿಲ್ಕ್ ಮಿಕ್ಸ್ ಪೌಡರ್ನ ನೀವು ಮಾಡಿ ಇಟ್ಕೊಳ್ರಿ. ನಾನು ಮಾಡಿದ್ದೀನಿ, ಮನೆಯಲ್ಲಿ ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ನನ್ನ ಮಗನೂ ಅಷ್ಟೇ ಇಷ್ಟಪಟ್ಟು ಕುಡಿತಾನೆ. ಅದಕ್ಕೋಸ್ಕರ ನೀವು ಸಹ ಮಾಡ್ಕೊಳ್ರಿ ಅಂತ ತೋರಿಸ್ತಾ ಇದ್ದೀನಿ. ಕೆಲವೊಬ್ರಿಗೆ ವಯಸ್ಸಾಗಿರುತ್ತೆ, ಶಕ್ತಿ ಇರೋದಿಲ್ಲ ಅಂಥವ್ರಿಗೆ ಈ ರೀತಿ ಪುಡಿ ಮಾಡಿ ಇಟ್ಟು ದಿನಾ ಒಂದು ಲೋಟ ಹಾಲಿನಲ್ಲಿ ಕಲಸಿ ಕೊಟ್ಟರೆ ಶಕ್ತಿ ಬರುತ್ತೆ ದೇಹಕ್ಕೆ, ಮತ್ತು ಬೇಗನೆ ಹಸಿವು ಆಗೋದಿಲ್ಲ. ಈಗ ಕೊನೆಯದಾಗಿ ನೋಡಿರಿ, ನಾನು ಮಖಾನನ್ನು ಹುರಿತಾ ಇದ್ದೀನಿ. ಇದು ಅಷ್ಟೇ ಸ್ವಲ್ಪ ಮೆತ್ತಗಿರುತ್ತೆ, ಚೆನ್ನಾಗಿ ಕ್ರಿಸ್ಪ್ ಆಗೋ ತನಕನೂ ಹುರಿಬೇಕು. ಕೈಯಲ್ಲಿ ಹೀಗಂದರೆ ಪುಡಿ ಆಗುತ್ತೆ, ಅಲ್ಲಿ ತನಕ ಮಖಾನವನ್ನು ಹುರಿಬೇಕು. ಈ ರೀತಿ ಒಂದೊಂದಾಗಿಯೇ ನಾವು ಎಲ್ಲನೂ ಫ್ರೈ ಮಾಡ್ಕೊಂಡು ತೆಕ್ಕೋಬೇಕು. ಕೊನೆಯದಾಗಿ ಗಸಗಸೆ ಫ್ರೈ ಮಾಡ್ತಾಯಿದ್ದೀನಿ. ಇದು ತುಂಬ ರುಚಿ ಕೊಡುತ್ತೆ ಹಾಲಿಗೆ ಮತ್ತು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಕೆಲವೊಬ್ಬರಿಗೆ ನಿದ್ದೆ ಬರ್ತಾ ಇರಲ್ಲ ರಾತ್ರಿ ಹೊತ್ತಲ್ಲಿ, ಅಂಥವರು ಇದನ್ನು ಕುಡಿಯೋದ್ರಿಂದ ರಾತ್ರಿನೂ ಕಲ್ಸ್ಕೊಂಡು ಕುಡಿದು ಮಲ್ಕೋಬೋದು. ಈ ರೀತಿ ಹಾಲಿಗೆ ಹಾಕ್ಕೊಂಡು ರಾತ್ರಿ ಕುಡಿಯೋದ್ರಿಂದ ನಿದ್ದೆ ಚೆನ್ನಾಗಿ ಬರುತ್ತೆ. ನೋಡಿರಿ, ಈ ರೀತಿಯಾಗಿ ಗಸಗಸೆನೂ ಚೆನ್ನಾಗಿ ಹುರ್ಕೊಂಡು ಒಂದೊಂದಾಗಿ ಎಲ್ಲನೂ ಹುರಿದು ತೆಕ್ಕೊಂಡಿದ್ದೀನಿ. ಇದು ಎಲ್ಲನೂ ಒಂದು ಸ್ವಲ್ಪ ತಣ್ಣಗಾಗಬೇಕು, ಆಮೇಲೆ ನಾವು ಮಿಕ್ಸಿಗೆ ಹಾಕೋಣಂತೆ. ಇದು ಸ್ವಲ್ಪ ಚಟಪಟ ಅಂತ ಸಿಡಿತಾ ಇರುತ್ತಲ್ಲ, ಅಲ್ಲಿ ತನಕನೂ ಹುರಿಬೇಕು. ನೋಡಿರಿ, ಈಗೆಲ್ಲ ನಾನು ಡ್ರೈ ಫ್ರೂಟ್ಸ್ನ ಹುರಿದು ಈ ಥರ ತಟ್ಟೆಗೆ ಹಾಕಿ ಇಟ್ಟಿದ್ದೀನಿ. ಇದೊಂದು ಸ್ವಲ್ಪ ತಣ್ಣಗಾದಮೇಲೆ ಫಸ್ಟ್ ನಾನು ಮಖಾನ ಹಾಕ್ಕೊಂಡಿದ್ದೀನಿ. ನಾನು ಅಷ್ಟು ಹುರಿದಿದ್ದಷ್ಟು ಹಾಕ್ಕೊಂಡಿಲ್ಲ. ಇಲ್ಲೆಲ್ಲ ಅರ್ಧ ಅರ್ಧ ಕಪ್ ಮೆಜರ್ಮೆಂಟಿಗೆ ತೊಗೊಂಡಿದ್ನಲ್ಲ, ಒಂದು ಕಪ್ಪು 1.5 ಕಪ್ ಆಗಷ್ಟು ನಾನು ಮಖಾನ ತೊಗೊಂಡಿದ್ದೀನಿ ಅಷ್ಟೇ. ನೋಡಿರಿ, ಎಲ್ಲ ಡ್ರೈ ಫ್ರೂಟ್ಸ್ ಹಾಕ್ಕೊಂಡು ಕೇಸರಿ ದಳನೂ ಹಾಕ್ತಾಯಿದ್ದೀನಿ, ಮತ್ತು ಗಸಗಸೆ ಪರಿಮಳಕ್ಕೆ ಏಲಕ್ಕಿಯನ್ನು ಹಾಕ್ತಾಯಿದ್ದೀನಿ. ಇದರಲ್ಲಿ ಯಾವುದೇ ಕಲರ್ ಆ್ಯಡ್ ಮಾಡಿಲ್ಲ, ಮತ್ತು ಶುಗರ್ ಸಹ ಹಾಕಿಲ್ಲ ನಾನು. ನೀವು ಬೇಕಂದರೆ ಬೆಲ್ಲದ ಪುಡಿಯನ್ನು ಹಾಕೋಬೋದು, ಆರ್ಗ್ಯಾನಿಕ್ ಬೆಲ್ಲ ಯಾವುದಾದ್ರೂ ಸೇರಿಸ್ಕೋಬೋದು. ನಾನಿಲ್ಲಿ ಕಲ್ಸಕ್ಕರೆಯನ್ನು ಹಾಕಿದ್ದೀನಿ. ಕಲ್ಸಕ್ಕರೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಸ್ವಲ್ಪ ಕೆಂಪು ಕಲ್ಸಕ್ಕರೆ, ಬಿಳಿದು ಎರಡೂ ಸೇರಿಸಿ ನಾನು ಪುಡಿ ಮಾಡ್ತಾಯಿದ್ದೀನಿ. ಹಾಗಾಗಿ ಎಕ್ಸ್ಟ್ರಾ ನಾವು ಮೇಲೆ ಸಕ್ಕರೆ ಹಾಕ್ಕೊಂಡು ಕುಡಿಬೇಕು ಅಂತ ಏನಿಲ್ಲ ಸ್ನೇಹಿತರೆ. ನೋಡಿರಿ, ಈ ಥರ ಪುಡಿ ರೆಡಿ ಆಗುತ್ತೆ. ಪ್ರೋಟೀನ್ ಪೌಡರ್ ಅನ್ಬೋದು, Milk mix powder ಅನ್ಬೋದು. ನೋಡಿರಿ, ತುಂಬ ರುಚಿ ಇರುತ್ತೆ. ನೀವು ಸಹ ಈ ಥರ ಪೌಡರ್ ಮಾಡಿ ಇಟ್ಕೊಳ್ರಿ. ಮನೆಯಲ್ಲಿ ಮಕ್ಕಳಿರೋರು ಈಗಿಂದನೇ ಸ್ವಲ್ಪ ಆರೋಗ್ಯ ಕಾಪಾಡ್ಕೋಬೇಕು. ಯಾಕಂದರೆ ನಾವು ತಿನ್ನುವಂಥ ಆಹಾರದಲ್ಲಿ ಅಷ್ಟೊಂದು ಶಕ್ತಿ ಏನೂ ಇರೋದಿಲ್ಲ. ಹಾಗಾಗಿ ಮಕ್ಕಳಿಗೆ ಮೂಳೆಗಳು ಗಟ್ಟಿ ಆಗಲಿಕ್ಕೆ ಮತ್ತು ಇಮ್ಯುನಿಟಿ ಪವರ್ಗೆ ತುಂಬ ಹೆಲ್ಪ್ ಆಗುತ್ತೆ.
ನೋಡಿರಿ, ಈ ರೀತಿಯಾಗಿ ಒಂದು ಲೋಟಕ್ಕೆ 1.5 ಚಮಚ ಅಥವಾ 2 ಚಮಚ ಪುಡಿಯನ್ನು ಹಾಕಿ
ನೋಡಿರಿ, ಬಿಸಿ ಹಾಲು ಹಾಕಿ ಕಲಸಿ ಕೊಡೋದಷ್ಟೇ, ತುಂಬ ಈಸಿ. ನೀವು ಸಹ ಮಾಡಿ ಇಟ್ಕೊಳ್ರಿ ಸ್ನೇಹಿತರೆ. ನೆಕ್ಸ್ಟ್ ಟೈಮ್ ನಾನು ರಾಗಿ ಮಾಲ್ಟ್ ಪುಡಿ ಮಾಡಿದಾಗ ನಿಮಗೂ ಸಹ ತೋರಿಸ್ತೀನಿ. ಅದನ್ನು ನಾನು ಮಾಡಿ ಇಟ್ಟಿರ್ತೀನಿ ಮನೆಯಲ್ಲಿ. ರಾಗಿಯನ್ನು ಮೊಳಕೆ ಬರೆಸಿ
ಅದನ್ನು ಚೆನ್ನಾಗಿ ಹುರಿದ್ಬಿಟ್ಟು ಪೌಡರ್ ಮಾಡಿ ಇಡೋದು, ಅದನ್ನು ಸಹ ತೋರಿಸ್ತೀನಂತೆ.
ಅದನ್ನು ನೀವು ಮಾಡಿ ಇಟ್ಕೋಬೋದು. ಈ ರೀತಿಯಾಗಿ ಮಿಲ್ಕ್ ಮಿಕ್ಸ್ ಪೌಡರ್ಗಳನ್ನು ಮನೆಯಲ್ಲಿ ನೀವು ಸಹ ಮಾಡ್ಕೊಳ್ರಿ. ಹೇಗೆ ಬಂತು ಅಂತ ತಿಳಿಸೋದು ಮರಿಬೇಡ್ರಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ನಮಸ್ಕಾರ.